ವೀಕ್ಷಕರೇ, Dharma Kshetra ಕ್ಕೆ ಸ್ವಾಗತ. ಸ್ನೇಹಿತರೆ, ಗ್ರಹಗಳು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ತಮ್ಮದೇ ಆದ ಪ್ರಭಾವ ಬೀರುತ್ತೆ. ಇದನ್ನ ಜ್ಯೋತಿಷ್ಯ ವಿಜ್ಞಾನ ಹೇಳುತ್ತೆ. ಈ ಗ್ರಹಗಳ ಚಲನೆಯ ಆಧಾರದ ಮೇಲೆ ಮನುಷ್ಯನ ಜೀವನದಲ್ಲಿ ಒಳಿತು ಕೆಡುಕುಗಳು ಆಗುತ್ತವೆ ಅನ್ನೋ ನಂಬಿಕೆ ಇದೆ. ಹೀಗಾಗಿನೇ ಸಾಕಷ್ಟು ಜನ ಬೆಳಿಗ್ಗೆ ಎದ್ದು ಜ್ಯೋತಿಷ್ಯವನ್ನ ನೋಡೋದು, ಗ್ರಹಗಳ ಚಲನೆಯ ಆಧಾರದಲ್ಲಿ ಕೆಲಸ ಕಾರ್ಯಗಳನ್ನ ಆರಂಭ ಮಾಡೋದು. ಮನುಷ್ಯ ನಾಗರಿಕತೆ ಪ್ರಾರಂಭವಾದಾಗ್ಲಿಂದಲೂ ಭವಿಷ್ಯವನ್ನ ಇಣುಕಿ ನೋಡುವ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾನೆ. ನಾಳೆ ಎನ್ನುವುದು ಸದಾ ನಿಗೂಢವೇ. ಇಂದಿದ್ದವನು ನಾಳೆ ಇಲ್ಲ. ಬಡವ ಶ್ರೀಮಂತನಾಗ್ಬೋದು, ಶ್ರೀಮಂತ ಬಡವನೂ ಆಗ್ಬೋದು. ಈ ವಿಚಿತ್ರವನ್ನ ತಿಳಿಯೋಕೆ ಮನುಷ್ಯನ ಪ್ರಯತ್ನ ಅಗಾಧ. ಅಂತಹ ಪ್ರಯತ್ನಕ್ಕೆ ಸಾಥ್ ಕೊಡ್ತಿರೋದು ನವಗ್ರಹಗಳು. ಗೆಳೆಯರೇ, ಒಬ್ಬ ಮನುಷ್ಯ ಹುಟ್ಟಿದಾಗ ಆಕಾಶದಲ್ಲಿ ಗ್ರಹ ನಕ್ಷತ್ರಗಳು ಎಲ್ಲೆಲ್ಲಿ ಇದ್ದಾವೆಂದು ಪರಿಶೀಲಿಸಿ ಅವುಗಳ ಗುಣ ಅವಗುಣಗಳನ್ನ ಲೆಕ್ಕ ಹಾಕಿ ಮನುಷ್ಯನ ಭೂತ ಭವಿಷ್ಯತ್ ವರ್ತಮಾನಗಳನ್ನ ತಿಳಿಯೋ ಪ್ರಯತ್ನ ಮಾಡ್ತೀವಿ. ಆ ಗ್ರಹಗತಿಗಳ ಹಿನ್ನೆಲೆಯಲ್ಲಿ ಮನುಷ್ಯನ ಭವಿಷ್ಯವನ್ನ ನಿರ್ಧಾರ ಮಾಡಲಾಗುತ್ತೆ. ಅಂತಹ ನವಗ್ರಹಗಳಿಗಂತಲೇ ಕಟ್ಟಿಸಿರೋ ಸೂರ್ಯನಾರ್ಕೋವಿಲ್ ದೇವಾಲಯದ ಬಗ್ಗೆ ಹಾಗೆ ಈ ದೇವಾಲಯ ಕಟ್ಟಿರೋ ಹಿಂದಿನ ಕಥೆಯ ಬಗ್ಗೆ ನಾವಿವತ್ತು ನೋಡೋಣ. ಅದಕ್ಕೂ ಮುನ್ನ ಈ ನವಗ್ರಹಗಳ ಬಗ್ಗೆ ಒಂದಿಷ್ಟು ವಿಷಯ ತಿಳಿಯೋಣ. ಒಂಬತ್ತು ಗ್ರಹಗಳನ್ನ ಒಟ್ಟಾಗಿ ನವಗ್ರಹಗಳು ಎಂದು ಕರೆಯಲಾಗುತ್ತೆ. ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು ಮತ್ತು ಕೇತು. ರಾಹು ಹಾಗೂ ಕೇತುವನ್ನ ಹೊರತುಪಡಿಸಿ ನವಗ್ರಹದಲ್ಲಿರುವ ಪ್ರತಿಯೊಂದು ಗ್ರಹವು ವಾರದ ಒಂದೊಂದು ದಿನವನ್ನ ಆಳುತ್ತವೆ. ಈ ನವಗ್ರಹಗಳ ಹುಟ್ಟಿನ ಬಗ್ಗೆ ನೋಡೋದಾದ್ರೆ ಸೂರ್ಯ ಕಶ್ಯಪ ಹಾಗೂ ಅದಿತಿ ದಂಪತಿಯ ಪುತ್ರ. ನಮ್ಮ ಕಣ್ಣಿಗೆ ಪ್ರತಿನಿತ್ಯ ಕಾಣೋ ದೇವರು ಸೂರ್ಯ, ಹಾಗೆ ಉಳಿದ ಗ್ರಹಗಳಿಗೆ ನಾಯಕ. ದೇವನಾಗಿರೋ ಚಂದ್ರ ದಕ್ಷ ಪ್ರಜಾಪತಿಯ ಇಪ್ಪತ್ತೇಳು ಹೆಣ್ಣು ಮಕ್ಕಳನ್ನ ವಿವಾಹವಾಗಿರ್ತಾನೆ. ಚಂದ್ರನ ಇಪ್ಪತ್ತೇಳು ಪತ್ನಿಯರು ಇಪ್ಪತ್ತೇಳು ನಕ್ಷತ್ರ ಪುಂಜಗಳನ್ನ ಪ್ರತಿನಿಧಿಸ್ತಾರೆ ಎನ್ನಲಾಗುತ್ತೆ. ಚಂದ್ರ ಈ ಪತ್ನಿಯರಲ್ಲಿ ಕೇವಲ ರೋಹಿಣಿಗೆ ಮಾತ್ರ ಹೆಚ್ಚು ಪ್ರೀತಿ ತೋರಿಸೋದಾಗಿ ಉಳಿದ ಹೆಣ್ಣು ಮಕ್ಕಳು ತಂದೆ ದಕ್ಷನ ಹತ್ರ ದೂರ್ತಾರೆ. ಆಗ ದಕ್ಷನಿಂದ ಚಂದ್ರ ಶಾಪಕ್ಕೊಳಗಾಗಿ ದಿನೇ ದಿನೇ ಕ್ಷೀಣಿಸಲಾರಂಭಿಸ್ತಾನೆ. ನಂತರ ಶಿವನ ಅನುಗ್ರಹದಿಂದ ಈ ಶಾಪಕ್ಕೆ ಪರಿಹಾರ ದೊರಕುತ್ತಂತೆ. ಅದರಂತೆ ಚಂದ್ರ ಹದಿನೈದು ದಿನ ಕ್ಷೀಣಿಸಿದ್ರೆ ಉಳಿದ ಹದಿನೈದು ದಿನ ವೃದ್ಧಿಯಾಗ್ತಾನೆ. ಇನ್ನು ಭೂಮಿಯ ಮಗನೆಂದೇ ಮಂಗಳನನ್ನ ಹೇಳಲಾಗುತ್ತೆ. ಆದ್ರಿಂದ ಮಂಗಳಕ್ಕೆ ಭೌಮ ಎಂದು ಹೆಸರಿಸ್ತಾರೆ. ಚಂದ್ರ ಹಾಗೂ ತಾರಾ ಜೋಡಿಯ ಮಗ ಬುಧ. ಬೃಹಸ್ಪತಿಯ ಹೆಂಡತಿಯಾಗಿದ್ದ ತಾರಾಳಿಗೆ ಚಂದ್ರನಿಂದ ಮಗನಾದ ಕಾರಣಕ್ಕೆ ಬೃಹಸ್ಪತಿಯ ಶಾಪಕ್ಕೊಳಗಾದ ತಾರಾಳಿಗೆ ಹೆಣ್ಣು ಅಲ್ಲದ ಗಂಡು ಅಲ್ಲದ ತೃತೀಯ ಲಿಂಗಿಯಾಗಿ ಬುಧನ ಜನನವಾಗುತ್ತಂತೆ. ಇನ್ನು ಬೃಹಸ್ಪತಿ ಅಂದ್ರೆ ಗುರುಗ್ರಹ. ಅತಿ ಜ್ಞಾನಿಯಾದ ಈತ ದೇವತೆಗಳ ಗುರು. ಹಾಗಾಗಿನೇ ಈತನಿಗೆ ಗುರು ಹೆಸರು ಬಂದಿರೋದು. ಶುಕ್ರ ಎಂದ್ರೆ ಶುಕ್ರಾಚಾರ್ಯರು, ಇವರು ಕೂಡ ಗುರುವೇ, ಆದ್ರೆ ರಾಕ್ಷಸರ ಗುರು. ಇನ್ನು ಸೂರ್ಯ ಹಾಗೂ ಛಾಯಾ ದಂಪತಿಯ ಪುತ್ರ ಶನಿ. ಶನಿಯ ಅಣ್ಣ ಯಮ ವ್ಯಕ್ತಿ ಸತ್ತ ಬಳಿಕ ಅವರ ಸರಿತಪ್ಪುಗಳನ್ನ ಲೆಕ್ಕ ಹಾಕಿ ಶಿಕ್ಷಿಸಿದ್ರೆ, ಶನಿ ವ್ಯಕ್ತಿ ಬದುಕಿರುವಾಗ್ಲೇ ಆತನ ಕರ್ಮಗಳಿಗೆ ಶಿಕ್ಷೆ ವಿಧಿಸ್ತಾನಂತೆ. ಇನ್ನು ರಾಹು ಹಾಗೂ ಕೇತುಗಳು ಗ್ರಹಗಳಲ್ಲ, ಇವು ನೆರಳು ಗ್ರಹ ಎಂದು ಹೇಳಲಾಗಿದ್ದು ಸ್ವರ್ಭಾನು ರಾಕ್ಷಸನ ದೇಹದ ಎರಡು ಭಾಗಗಳು. ಸಮುದ್ರ ಮಂಥನದ ಸಂದರ್ಭದಲ್ಲಿ ಸ್ವರ್ಭಾನು ಸ್ವಲ್ಪ ಅಮೃತವನ್ನ ಕುಡಿತಾನೆ. ಅದು ಅವನ ಗಂಟಲಿಗೆ ಸೇರುವ ಮುಂಚೆ ವಿಷ್ಣುವು ಮೋಹಿನಿ ಅವತಾರದಲ್ಲಿ ಬಂದು ರಾಹುವಿನ ತಲೆ ತುಂಡರಿಸ್ತಾಳೆ. ಆದ್ರೆ ಆತನ ತಲೆ ಅದಾಗ್ಲೇ ಅಮೃತ ಕುಡಿದ್ರಿಂದ ಅಮರವಾಗುತ್ತೆ. ಆತನ ಉಳಿದ ದೇಹವೇ ಕೇತು ಎನ್ನಲಾಗುತ್ತೆ. ಇನ್ನು ನವಗ್ರಹಗಳ ದೇವಾಲಯದ ಬಗ್ಗೆ ನೋಡೋದಾದ್ರೆ ನಮ್ಗೆ ಕಾಣಿಸೋದು ಸೂರ್ಯನಾರ್ ದೇವಾಲಯ. ಗೆಳೆಯರೆ, ಪ್ರಾಚೀನ ಭಾರತದಲ್ಲಿ ಸೂರ್ಯನಿಗೆ ಸಾಕಷ್ಟು ದೇವಾಲಯಗಳಿದ್ವು. ಮೋದೇರ, ಮುಲ್ತಾನ್, ಕಾಶಿರ, ಪುರಿ ಹೀಗೆ ನಾನಾ ಕಡೆಗಳಲ್ಲಿ ಸೂರ್ಯನ ದೇವಾಲಯವನ್ನ ಕಟ್ಟಲಾಗಿತ್ತು. ಆದ್ರೆ ಈ ಸೂರ್ಯನಾರ್ ದೇವಾಲಯ ಇರೋದು ತಮಿಳುನಾಡಿನ ತಂಜಾವೂರು ಜಿಲ್ಲೆಯ ಅಡುತುರೈ ಅನ್ನೋ ಹಳ್ಳಿಯಲ್ಲಿ. ಕ್ರಿಸ್ತ ಶಕ ಹನ್ನೊಂದನೇ ಶತಮಾನದಲ್ಲಿ ಕುಲ್ಲೊತ್ತುಗ ಚೋಳದೇವನಿಂದ ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲ್ಪಟ್ಟಿರೋ ಈ ದೇವಾಲಯದಲ್ಲಿ ಸೂರ್ಯ ಮತ್ತು ಅವನ ಪತ್ನಿಯರಾದ ಉಷಾದೇವಿ ಹಾಗೂ ಪ್ರತ್ಯುಷಾದೇವಿ ಪ್ರಧಾನ ದೇವತೆಯಾಗಿದ್ರೂ ಇತರ ಎಂಟು ಗ್ರಹಗಳ ದೇವತೆಗಳಿಗೆ ಪ್ರತ್ಯೇಕ ಗುಡಿಯನ್ನ ಹೊಂದಿದೆ. ಎಲ್ಲಾ ಗ್ರಹಗಳ ದೇವತೆಗಳಿಗೆ ದೇವಾಲಯಗಳನ್ನ ಹೊಂದಿರುವಂತಹ ತಮಿಳುನಾಡಿನ ಏಕೈಕ ದೇವಾಲಯ ಇದಾಗಿದೆ. ಇನ್ನು ಹಿಂದೂ ದಂತಕಥೆಯ ಪ್ರಕಾರ ಋಷಿ ಕಾಲವ ಕುಷ್ಠರೋಗದಿಂದ ಮುಕ್ತಿ ಪಡೆಯೋಕೆ ಒಂಬತ್ತು ಗ್ರಹಗಳ ದೇವತೆಗಳಾದ ನವಗ್ರಹಗಳನ್ನ ಭಕ್ತಿಯಿಂದ ಕೋರಿದ್ರಂತೆ. ಕಾಲವ ಋಷಿಯ ಭಕ್ತಿಗೆ ಸಂತುಷ್ಟರಾದ ಗ್ರಹಗಳು ಋಷಿಯ ರೋಗ ಗುಣಮುಖವಾಗುವಂತೆ ವರ ಕೊಡ್ತಾರೆ. ಇದರಿಂದ ಸೃಷ್ಟಿಕರ್ತ ಬ್ರಹ್ಮನಿಗೆ ಕೋಪ ಬಂದು ಗ್ರಹಗಳಿಗೆ ಮಾನವರಿಗೆ ವರವನ್ನ ಕೊಡೋ ಅಧಿಕಾರವಿಲ್ಲವೆಂದು ಹೇಳಿ ನವಗ್ರಹಗಳಿಗೆ ಕುಷ್ಠರೋಗ ಬರುವಂತೆ ಶಾಪ ನೀಡಿ ಭೂಲೋಕದಲ್ಲಿನ ಬಿಳಿ ಕಾಡು ಹೂವಿನ ವೆಲ್ಲೂರುಕ್ಕು ವನಂಗೆ ಕಳಿಸಿದ್ರಂತೆ. ಚಿಂತೆಗೊಳಗಾದ ನವಗ್ರಹಗಳು ಶಾಪ ವಿಮೋಚನೆಗಾಗಿ ಶಿವನ ಮೊರೆ ಹೋಗ್ತಾರೆ. ಆಗ ಮಹಾಶಿವ ನವಗ್ರಹಗಳಿಗೆ ಬಿಳಿಕಾಡು ಹೂವಿನ ವೆಲ್ಲೂರುಕ್ಕು ವನಂ ಸ್ಥಳಕ್ಕೆ ನವಗ್ರಹಗಳನ್ನೇ ಅಧಿಪತಿಗಳೆಂದು, ಹಾಗೆ ಆ ಸ್ಥಳದಿಂದ ನವಗ್ರಹಗಳನ್ನ ಪೂಜಿಸುವ ಭಕ್ತರಿಗೆ ಅನುಗ್ರಹಿಸಬೇಕೆಂದು ಹೇಳ್ತಾನೆ. ಇದೇ ಇಂದಿನ ಸೂರ್ಯನಾರಾಯಣ ಕೋವಿಲ್ ದೇವಾಲಯ ಎಂದು ಹೇಳಲಾಗುತ್ತೆ. ನವಗ್ರಹಗಳ ಎಂಟೂ ದೇವಾಲಯಗಳು ಸೂರ್ಯದೇವನ ಆಲಯಕ್ಕೆ ಅಭಿಮುಖವಾಗಿ ನಿರ್ಮಿಸಲಾಗಿದೆ. ಪ್ರತಿ ಗ್ರಹ ದೇವತೆಗಳಿಗೆ ಪ್ರತ್ಯೇಕವಾದ ದೇವಾಲಯಗಳನ್ನ ಹೊಂದಿರುವ ಏಕೈಕ ದೇವಾಲಯ ಇದಾಗಿದೆ. ಈ ದೇವಾಲಯಕ್ಕೆ ಬಂದು ನವಗ್ರಹ ದೇವತೆಗಳ ದರ್ಶನ ಪಡೆದು ಜೀವನದಲ್ಲಿನ ಗ್ರಹ ದೋಷಗಳಿಂದ ಮುಕ್ತಿ ದೊರಕುತ್ತೆ ಎಂದು ನಂಬಲಾಗುತ್ತೆ. ಇನ್ನು ಸೂರ್ಯನಾರ್ ಕೋವಿಲ್ ದೇವಾಲಯವು ಕುಂಭಕೋಣಂನಿಂದ ಹದಿನೈದು ಕಿಲೋಮೀಟರ್, ಅಡುತುರೈನಿಂದ ಎರಡು ಕಿಲೋಮೀಟರ್, ತಂಜಾವೂರಿನಿಂದ ಐವತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಇದಿಷ್ಟು ತಮಿಳುನಾಡಿನ ಸೂರ್ಯನಾರ್ ಕೋವಿಲ್ನ ಕಿರು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಧರ್ಮಕ್ಷೇತ್ರದ ಪರಿಚಯ ನೀಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.